ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಗಮನಿಸಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಒಂಬತ್ತನೆಯ ತರಗತಿ, ತರಗತಿ ಒಂಬತ್ತು ಅಂದರೆ ಪಬ್ಲಿಕ್ ಪರೀಕ್ಷೆಯ ಪಬ್ಲಿಕ್ ಪರೀಕ್ಷೆಯ ಒಂಬತ್ತನೇ ತರಗತಿಯ ಮಾಡೆಲ್ ಕ್ವಶನ್ ಪೇಪರ್ ಯಾವ ರೀತಿ ಇದೆ ಅಂತ ನೋಡೋಣ. ಮಾರ್ಚ್ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೋತ್ತರ ಪತ್ರಿಕೆ. ನೋಡಿ, ಮಾರ್ಚ್ ಮಾಡೆಲ್ ಕ್ವಶನ್ ಪೇಪರ್ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಸಬ್ಜೆಕ್ಟ್, ಅಂಕಗಳು ನೂರು, ಸಮಯ ಮೂರು ಗಂಟೆ ಹದಿನೈದು ನಿಮಿಷ ಇರುತ್ತದೆ. ಅಭ್ಯರ್ಥಿ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವ ಮಾಹಿತಿ ಯಾವ ಥರ ಇರುತ್ತದೆ ನೋಡೋಣ. ವೆರಿ ಇಂಪಾರ್ಟೆಂಟ್ ಇರುತ್ತದೆ. ವಿದ್ಯಾರ್ಥಿ ಹೆಸರು, ವಿದ್ಯಾರ್ಥಿಯ ಸ್ಯಾಟ್ಸ್ ಸಂಖ್ಯೆ ಅಂದರೆ ಡಿಪಾರ್ಟ್ಮೆಂಟಿನಿಂದ ಕೊಟ್ಟಿರ್ತಾರೆ ಒಂದು ನಂಬರನ್ನು, ನೀವು ಈ ನಂಬರನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತದೆ. ಆಮೇಲೆ ವಿದ್ಯಾರ್ಥಿಯ ಸಹಿ. ಇನ್ನು ಇದು ಮೇಲ್ಚಾರಕರು ಸೂಪರ್ವೈಸರ್ದಾಗಿರುತ್ತದೆ. ಇನ್ನು ಇವ್ಯಾಲ್ಯೂಯೇಷನ್ ಯಾವ ರೀತಿ ಮಾಡುತ್ತದೆ, ಅದರ ಪ್ರೊಸೀಜರ್ ಯಾವ ರೀತಿ ಇರುತ್ತದೆ, ಮೌಲ್ಯಮಾಪನದಲ್ಲಿ ಸಮಯದಲ್ಲಿ ಶಿಕ್ಷಕರು ಮಾಡಬೇಕಾದ ಮಾಹಿತಿ, ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಕ್ರಮ ಸಂಖ್ಯೆಗಳು, ನೀವು ಪಡೆದುಕೊಂಡಿರುವ ಅಂಕಗಳು, ಸಂಖ್ಯೆ ಮತ್ತು ಅಂಕಗಳು. ಇಲ್ಲಿ ಒಟ್ಟು ಸಂಖ್ಯೆ ನಮ್ಮ ನಮ್ಮ ಮಾರ್ಕ್ಸ್ ಹಾಕ್ತಾರೆ. ಅನಂತರ ಒಟ್ಟು ಮಾರ್ಕ್ಸ್ ಹಾಕಿ ಒಟ್ಟು ಗಳಿಸಿದ ಅಂಕಗಳು ಎಷ್ಟು, ನೂರಕ್ಕೆ ನೀವು ಎಷ್ಟು ಗಳಿಸಿದ್ದೀರಾ, ತೊಂಬತ್ತೈದು ಗಳಿಸಿದಿರು, ತೊಂಬತ್ತು ಗಳಿಸಿದಿರು ಅನ್ನೋದನ್ನು ಅವರಿಲ್ಲಿ ಬರೀತಾರೆ. ಆಮೇಲೆ ವರ್ಡಲ್ಲಿ ಕೂಡ ಅವರಿಲ್ಲಿ ಬರೀತಾರೆ. ಓಕೆ, ಅನಂತರ ಪ್ರಥಮ ಕನ್ನಡ ಪ್ರಥಮ ಭಾಷೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಆರು ಕ್ವಶನ್ ಇರುತ್ತದೆ, ಒನ್ ಮಾರ್ಕ್ಸು, ಆರು ಮಾರ್ಕ್ಸ್. ಓಕೆನಾ ಮಕ್ಕಳೇ? ಅದು ಎಂ ಸಿ ಕ್ಯೂ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳಾಗಿರುತ್ತದೆ. ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ ಯಾವುದು ಅಂತ ಕೇಳ್ತಾರೆ ಇಲ್ಲಿ. ಅದು ಕ್ರಮಾಕ್ಷರ ನಿಗದಿತ ಸ್ಥಳದಲ್ಲಿ, ಅಂದರೆ ಇಲ್ಲಿ ಉತ್ತರ ಅಂತ ಕೊಟ್ಟಿದ್ದಾರೆ, ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಯಾಕೆ ಬಾಕ್ಸ್ ಕೊಟ್ಟಿದ್ದಾರೆ ಅಂದರೆ ಎ ಬಿ ಸಿ ಡಿ ಎಂಬ ನಾಲ್ಕು ಆಪ್ಷನ್ಸ್ ಇದೆಯಲ್ಲ, ಇದರಲ್ಲಿ ಏನೋ ಬಿನೋ ಸಿನೋ ಅನ್ನೋದನ್ನು ನೀವು ಇಲ್ಲೇನೆ ಬರಿಬೇಕು. ಎಕ್ಸಾಂಪಲ್ ಇದು ಎ, ಇಲ್ಲಿ ಅಂಬೇರ ಅನ್ನೋದನ್ನು ಕೂಡ ನೀವಿಲ್ಲಿ ಬರಿಬೇಕಾಗುತ್ತದೆ. ಅದಕ್ಕೋಸ್ಕರ ಅವರು ಇಲ್ಲಿ ನಿಗದಿಪಡಿಸಿದ ಸ್ಥಳದಲ್ಲಿಯೇ ಬರೀಬೇಕು ಅಂತ ಹೇಳಿದ್ದಾರೆ. ಓಕೆನಾ? ನೆಕ್ಸ್ಟ್, ಅರಮನೆ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸಭಾಂಗಣ ಹೇಗೆ ಬಿಡಿಸ್ತೀರಾ? ಸಭ ಪ್ಲಸ್ ಅಂಗಣ, ಸಭ ಅ ಇದೆ, ಅಂಗಣ ಅ ಇದೆ ಅಲ್ವಾ? ಹಾಗಿದ್ರೆ ಅದು ಅ ಪ್ಲಸ್ ಅ is equal to ಸಭಾಂಗಣ ಅಂದ್ರೆ ಸವರ್ಣ ದೀರ್ಘ ಸಂಧಿ ಆಯಿತು. ಹಾಗಾಗಿ ಇಲ್ಲಿ ಆಪ್ಷನ್ಸ್ ಸಿ ಸವರ್ಣ ದೀರ್ಘ ಸಂಧಿ ಅಂತ ಇಲ್ಲಿ ನೀವು ಬರಿಬೇಕು.
ಹೀಗೆ ಎಕ್ಸಾಂಪಲ್ ಗೊತ್ತಾಯ್ತಾ? ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದರೂ ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆ, ಕ್ರಿಯಾ ಸಮಾಸ. ಓಕೆ, ಇಲ್ಲಿ ಸಿ ಅಂತ ಬರೆದು ಕ್ರಿಯಾ ಸಮಾಸ ಅಂತ ಬರೀಬೇಕು. ಓಕೆ, ಆ ಥರ. Next, doctor B G L Swami ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ options A B C D ಅಂತ ಇರುತ್ತದೆ. ಆಪ್ಷನ್ಸ್ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಅನ್ನೋದನ್ನು ನೀವು ನೋಡಬೇಕು. ಸಾಹಿತಿಗಳಲ್ಲಿ ಅಲ್ಲಿ ಇರೋದ್ರಿಂದ ಅದು ಸಪ್ತಮಿ ವಿಭಕ್ತಿ, ಹಾಗಾಗಿ ಇಲ್ಲಿ ಡಿ ಬರುತ್ತದೆ. ಡಿ ಬರೆದು ಸಪ್ತಮಿ ಅನ್ನೋದನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್ ಇಲ್ಲಿ ಅಷ್ಟೇ ವಿಜ್ಞಾಪನೆ ತತ್ಸಮ ಯಾವುದಿಲ್ಲಿ ಭಿನ್ನಹ ಪದದ ತತ್ಸಮ ರೂಪ ವಿಜ್ಞಾಪನ ಅನ್ನೋದು ಇಲ್ಲಿ ಆಪ್ಷನ್ಸ್ ಬಿ. ನೋಡಿ, ಇದನ್ನು ಇಲ್ಲಿ ತಂದು ಬರಿಬೇಕು. ನೆಕ್ಸ್ಟ್, ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು ಮಾಡು, ಮಾಡುತ್ತಾಳೆ, ಮಾಡು ಅದರ ಮೂಲ ರೂಪ ಅಲ್ವಾ? ಸಿ ಮಾಡು ಅನ್ನೋದನ್ನು ಇಲ್ಲಿ ಬರೀಬೇಕು. ಇನ್ನು ನೆಕ್ಸ್ಟ್ ಇದೆಲ್ಲ ಒನ್ ಮಾರ್ಕ್ಸ್ ಇಂದಿದ್ದು ಎಂ ಸಿ ಕ್ಯೂ ಇದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದು ನೋಡಿಕೊಂಡು ಇಲ್ಲಿ ನೀವು ಇಲ್ಲೇ ಆನ್ಸರ್ ಇರುತ್ತದೆ, ಇದನ್ನು ಹುಡುಕ್ಬಿಟ್ಟು ಇಲ್ಲಿ ಬರಿಬೇಕಾಗುತ್ತದೆ. ಮೇಧಾವಿ ಅಂದರೆ ಏನು, ಪಂಡಿತ, ಹೀಗಾಗುತ್ತೆ. ಇಲ್ಲಿ ನಾಲ್ಕು ಆಪ್ಷನ್ಸ್. ಮೊದಲ ಮೊದಲನೇ ಪದಕ್ಕೆ ಉತ್ತರ ಕೊಟ್ಟಿರ್ತಾರೆ, ಎರಡನೇ ಪದಕ್ಕೆ ನೀವು ಆಪ್ಷನ್ಸ್ ಇಲ್ಲಿ ಉತ್ತರವನ್ನು ಬರೀಬೇಕಾಗುತ್ತದೆ. ಇದು ಒಂದು ವಾಕ್ಯದಲ್ಲಿ ಉತ್ತರ ಬರೀ, ಇದು ಒಂದು ಗದ್ಯಾಂಶ ಇರುತ್ತದೆ, ಅದು ನೋಡಿಕೊಂಡು ಬರಿಬೇಕು. ಎರಡು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಎರಡು ಮಾರ್ಕ್ಸಿನ ಕ್ವಶನ್ ಇರುತ್ತದೆ. ಇಲ್ಲಿ ಗದ್ಯಾಂಶ ಇದು ಕೊಟ್ಟಿರ್ತಾರೆ, ಇದನ್ನು ಓದ್ಕೊಂಡು ಬರೆಯೋದು.
ಈ ಗದ್ಯಾಂಶವನ್ನು ಓದ್ಕೊಂಡು ಬರೆಯೋದು. ಬಾಗ್ಲಕೊಂಡು ಮಾಡಿ ಎಂತ ಇಷ್ಟು ಸೌಂಡ್ ಬರ್ತದೆ, ಬಾಗ್ಲಕ್ಕೆ ಮಾಡಿ. ಹ್ಮ್ ಹೌದು, ಹೋಗ್ಕೊಂಡು. ಇದು ಯಾವ ಸಾಹಿತಿ, ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ಬರೀಬೇಕಾಗುತ್ತದೆ. ಇದು ಈ ಸಾಹಿತಿಯನ್ನು ಕುರಿತು. ಈ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೆಸರಿಸಿ ಅಂತ ಹೇಳಿದರೆ, ಇಲ್ಲಿ ಗಣ ವಿಭಾಗ ಪ್ರಸ್ತಾರ ಹಾಕಿದ್ರೆ ಒಂದು ಅಂಕ, ಗಣ ವಿಭಾಗ ಮಾಡಿದ್ರೆ ಒಂದು ಅಂಕ, ಛಂದಸ್ಸಿನ ಹೆಸರನ್ನು ಹೇಳಿದ್ರೆ ಒಂದು ಅಂಕ, ಒಂದೊಂದು ಅಂಕ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರುತ್ತದೆ, ಮೂರು ಅಂಕ ಬರುತ್ತದೆ. ಇಲ್ಲಿನೂ ಅಷ್ಟೇ, ಅಲಂಕಾರ, ಯಾವ ಅಲಂಕಾರ ಹೆಸರಿಸಿ ಲಕ್ಷಣ ಬಗ್ಗೆ ಬರೆದ್ರೆ ನಿಮಗೆ ಅಲ್ಲಿನೂ ಕೂಡ ಒಂದೊಂದಕ್ಕೆ ಒಂದೊಂದು ಅಂಕ ಇರುತ್ತದೆ, ಮೂರು ಮಾರ್ಕ್ಸ್ ಬರುತ್ತದೆ. ಇಲ್ಲಿ ಗಾದೆಯ ಗಾದೆ ಯಾವ್ದಾದ್ರು ಒಂದನ್ನು ಬರೆದ್ರೆ ಅಥವಾ ಅಂತ ಇರುತ್ತದೆ, ಯಾವ್ದಾದ್ರು ಒಂದನ್ನು ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತದೆ. ತುಂಬಿದ ಕೊಡ ತುಳುಕುವುದಿಲ್ಲ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಇನ್ನು ಸಂದರ್ಭ, ಸಂದರ್ಭ ಬರಿಬೇಗ ಪಾಠದ ಹೆಸರು, ಲೇಖಕರ ಹೆಸರು, ಆಯ್ಕೆ, ಅದು ಸಂದರ್ಭ, ಸ್ವಾರಸ್ಯ, ಮೂರು ಅಂಕ, ಒಂದೊಂದು ಅಂಕ ಅದಕ್ಕೆ ಎಲ್ಲದಕ್ಕೂ ಕೂಡ. ಸಂದರ್ಭಕ್ಕೊಂದು ಅಂಕ, ಸ್ವಾರಸ್ಯಕ್ಕೊಂದು ಅಂಕ, ಆಯ್ಕೆಗೆ ಒಂದು ಆಯ್ಕೆಗೆ ಒಂದು ಅಂಕ.
ಇನ್ನು ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಜಾತಿ, ಕುಲ, ಮತ. ಇಲ್ಲಿನೂ ಅಷ್ಟೇ, ಇದರ ಸಾರಾಂಶವನ್ನು ಬರೀಬೇಕು. ಪದನರಿದು ನುಡಿಯಲಂ ನುಡಿದುದಂ, ಇದರ ಬಗ್ಗೆ ನೀವು ಕನ್ನಡ ನಾಡು ನುಡಿ ಈ ಪದ್ಯದ ಬಗ್ಗೆ ನೀವು ಸಾರಾಂಶ ಬರೀಬೇಕು. ಎಂಟು ಅಥವಾ ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಇದರ ಬಗ್ಗೆ. ಯಾವುದಿದು? ಜಯಪುರದಲ್ಲಿರುವ ಸ್ಮಾರಕದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ. ಅಥವಾ ಸ್ಮಾರಕವು ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಕಾಣಿಕೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಬರೆಯಿರಿ. ಪ್ರಬಂಧ ಅಥವಾ ಅಂತ ಇರುತ್ತೆ, ಯಾವುದಾದ್ರು ಒಂದನ್ನು. Five marks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.